Hi friends, welcome to my channel. ದೃಷ್ಟಿ ಬೊಟ್ಟು ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದತ್ತನ ದೃಷ್ಟಿ ತವ್ರ ಮನೆಗೆ ಹೋಗಬೇಕು ಅಂತ ಹೇಳಿದಾಗ ದೃಷ್ಟಿ ಕರೀತಾಳೆ. ಆಗ ದತ್ತ ಒಪ್ಪೋದಿಲ್ಲ. ನಾನು ಬರಲ್ಲ ನಿಮ್ಮ ಮನೆಗೆ, ನಾನೇನಾದರೂ ನಿಮ್ಮ ಮನೆಗೆ ಬರಬೇಕು ಅಂದರೆ ನೀನು ನಮ್ಮ ಅಕ್ಕಂದ್ರನ್ನ ತಂಗಿಯರನ್ನ ಎಲ್ಲರೂ ಒಪ್ಪಿಸಲೇಬೇಕು ಅಂತ ಹೇಳಿ ಕಂಡೀಷನ್ ಹಾಕ್ತಾನೆ. ಈ ಕಡೆ ದೃಷ್ಟಿ ಹೇಗೆ ಒಪ್ಸೋದು ಅವರನ್ನ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ದತ್ತ ಇದ್ದಕ್ಕಿದ್ದಾಗೆ ಅವ್ರ ಮನೆಗೆ ಹೊರಡ್ತಾನೆ. ಆದರೆ ಹೊರಡೋಕ್ಕೆ ಕಾರಣ ಏನು? ದೃಷ್ಟಿ ತನ್ನ ಮನೆಗಾಗಿ ಇಷ್ಟೆಲ್ಲ ಕೆಲಸ ಮಾಡಿದ್ದಾಳೆ, ಹಾಗೆ ತನಗಾಗಿ ಏನೇನು ಮಾಡಿದ್ದಾಳೆ ಅನ್ನೋದೆಲ್ಲ ನೆನೆಸ್ಕೊಂಡು ಕೊನೆಗೆ ಅವಳೆಲ್ಲ ಇಷ್ಟೆಲ್ಲ ನನ್ನ ಮನೆಗೋಸ್ಕರ ಒದ್ದಾಡಿ ಇರಬೇಕಾದ್ರೆ ನಾನ್ಯಾಕೆ ಈ ರೀತಿ ದ್ವೇಷ ಸಾಧಿಸಬೇಕು, ಹೋಗಲೇಬೇಕು ಅಂತ ಅಂದ್ಕೊಂಡು ದತ್ತ ಡಿಸೈಡ್ ಮಾಡಿ ಅವರ ತವರು ಮನೆಗೆ ಬರ್ತಾನೆ. ಇದು ಮುಂದಿನ ಸಂಚಿಕೆಗಳಲ್ಲಿ ತಿಳಿಯಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.